Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಕೊನೆವರೆಗೂ ಈ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಿನನಿತ್ಯ ಉಪಯೋಗಿಸುವ ಪದಾರ್ಥಗಳಿಂದಲೇ ನಮ್ಮ ಆರೋಗ್ಯ ಅಡಗಿದೆ. ನಮಗೆಲ್ಲರಿಗೂ ಸುಲಭವಾಗಿ ಸಿಗುವಂಥ ಎಲೆ ದೊಡ್ಡಪತ್ರೆ ಎಲೆ. ಈ ಎಲೆ ಹಳ್ಳಿಗಳಲ್ಲಿ ಮಾತ್ರ ಅಲ್ಲ, ಸಿಟಿಗಳಲ್ಲೂ ಸಹ ಪಾಟ್ಗಳಲ್ಲಿ ಬೆಳೆಯುತ್ತಾರೆ ಮತ್ತು ಸುಲಭವಾಗಿ ಬೆಳೆಸ್ಕೊಳ್ಳುವಂಥದ್ದು ಮತ್ತು ಅಗತ್ಯವಾಗಿ ಬೆಳೆಸಲಿಕೊಳ್ಳಲೇಬೇಕಂತಹ ಗಿಡ ಇದು. ಆಪತ್ಕಾಲದಲ್ಲಿ ಒಂದು ಸಂಜೀವಿನಿಯಾಗಿ ಕೆಲಸ ಮಾಡುವಂಥ ಶಕ್ತಿ ಈ ದೊಡ್ಡಪತ್ರೆಗಿದೆ. ಈ ಎಲೆ ಔಷಧಿ ಗುಣವನ್ನು ಹೆಚ್ಚಾಗಿ ಕಾಣಬಹುದು ಈ ಎಲೆಗಳಲ್ಲಿ. ಮಕ್ಕಳಿಗೆ ಪದೇ ಪದೇ ಕೆಮ್ಮು ಶೀತ ಆಗ್ತಾ ಇದ್ದರೆ ದೊಡ್ಡಪತ್ರೆ ಎಲೆಗಳನ್ನು ಈ ಥರ ಮಾಡಿ ಕುಡಿಸೋದ್ರಿಂದ ಔಷಧಿಯಾಗಿ ಕೆಲಸ ಮಾಡುತ್ತೆ.
ಈ ಎಲೆಗಳನ್ನೆಲ್ಲ ಕ್ಲೀನಾಗಿ ತೊಳ್ಕೊಬೇಕು.
ಈಗ ಹಂಚನ್ನ ಇಡ್ತೀನಿ, ಅಂದರೆ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಬೆಚ್ಚಗೆ ಮಾಡ್ಕೊಂಡಾದ್ಮೇಲೆ ಈ ಎಲೆಗಳನ್ನೆಲ್ಲ ಹೀಗೆ ಇಟ್ಕೊಂಡ್ರೆ ಸಾಕು. ಒಂದೊಂದಾಗಿ ಎಲೆಗಳನ್ನೆಲ್ಲ ಹಿಂಗೆ ಕ್ಲೀನಾಗಿ ಇಟ್ಕೋಬೇಕು. ಇದು ನೀರಿನ ಅಂಶ ಜಾಸ್ತಿ ಇರೋದ್ರಿಂದ ಸ್ವಲ್ಪ ಬೆಚ್ಚಗಾದ ತಕ್ಷಣವೇ ಹಿಂಗೆ ಇದಾಗ ಗೊತ್ತಾಗುತ್ತೆ, ಸ್ವಲ್ಪ ಚೇಂಜ್ ಆಗುತ್ತೆ ಇದು. ಹೀಗೆ ಬೆಚ್ಚಗೆ ಮಾಡಿಕೊಂಡ್ರೆ ಮಾತ್ರ ಚೆನ್ನಾಗಿ ಹಿಂಡ್ಕೊಳ್ಳೋಕೆ ಸಾಧ್ಯ, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಹಿಂಡ್ಕೊಳ್ಳೋಕೆ ಆಗೋದಿಲ್ಲ. ಸ್ವಲ್ಪ ಈಗ ಬಿಸಿ ಆಯಿತು. ಈಗ ನೋಡಿ ಬಣ್ಣ ಹೇಗೆ ಗೊತ್ತಾಗುತ್ತೆ, ಈಗ ಫುಲ್ಲು ಚೇಂಜ್ ಆಗಿದೆ. ಈಗ ಫುಲ್ಲು ನೀರಿನ ಅಂಶ ಬಿಟ್ಕೊಂಡಿದೆ ನೋಡಿ. ಈಗ ಈಗ ಸ್ಟವ್ನ ಆಫ್ ಮಾಡ್ಕೋಬೇಕು. ಸ್ವಲ್ಪ ತಣ್ಣಗಾಗಲಿ. ಸ್ವಲ್ಪ ಹಿಂಗೆ ಬೆಚ್ಚಗಿದ್ದಾಗಲೇ ಹಿಂಗೆ ಹಿಂಡ್ಕೋಬೇಕು. ನೋಡಿ ರಸ ಹೆಂಗೆ ಬರ್ತಾಯಿದೆ ಅಂದರೆ, ಈ ರಸ ಹಿಂಡ್ಕೋ ಮುಂಚೆ ನಮ್ಮ ಕೈಗಳನ್ನೆಲ್ಲ ಕ್ಲೀನಾಗಿ ತೊಳೆದಿಟ್ಕೋಬೇಕು. ಕ್ಲೀನಾಗಿ ತೊಳ್ಕೊಂಡು ಆಮೇಲೆ ಈ ರಸಗಳನ್ನೆಲ್ಲ ಹಿಂಡ್ಕೋಬೇಕು. ಮೊದಲನೇದಾಗಿ ನಾವು ಹೇಗೆ ಎಲೆಗಳನ್ನು ತೊಳೆದಿಟ್ಕೊತೀವೋ ಅದೇ ಥರನೇ ಮೊದಲಿಗೆ ನಮ್ಮ ಕೈನ ಕ್ಲೀನಾಗಿ ತೊಳ್ಕೊಬೇಕು. ನೋಡಿ ಹೀಗೆ ರಸ ಹಿಂಗೆ ಬಿಟ್ಕೊಳ್ತಾ ಇದೆ, ಹಿಂಗೆ ಹಿಂಗೆ ಬಿಡುತ್ತೆ ನೋಡಿ.
ಈಗ ನಾ ತೋರಿಸಿದ್ನಲ್ಲ ಎಲೆ, ಅಷ್ಟು ಎಲೆಗೆ ಇಷ್ಟು ಒಂದೂವರೆ ಚಮಚ ಆಗಿದೆ. ಇದ್ರ ಜೊತೆಗೆ ಜೇನುತುಪ್ಪ ಆಗಲಿ ಅಥವಾ ಕಾಳು ಮೆಣಸಿನ ಪುಡಿ ಹಾಕಿ ತಿನ್ನಿಸ್ತಾರೆ ಮಕ್ಕಳಿಗೆ. ನಾನು ಇದನ್ನ ಇಷ್ಟೇ ಹಾಕಿ ತಿನ್ಸೋದು, ಜೇನುತುಪ್ಪ ಆಗಲಿ ಕಾಳು ಮೆಣಸಾಗಲಿ ಏನೂ ಹಾಕಲ್ಲ. ನನ್ನ ಮಗನಿಗೆ ಸ್ವಲ್ಪ ಶೀತ ಕೆಮ್ಮು ಇದೆ, ಹಾಗಾಗಿ ಇದನ್ನು ಏನಂತ ಹೇಳಿದ್ರೆ ಬರೀ ಒಂದು ದಿನ ಹಾಕಿದ್ರೆ ಮಾತ್ರ ಕಡಿಮೆ ಆಗೋದಿಲ್ಲ. ಐದು ದಿನ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಎರಡು ಹೊತ್ತು ಹಾಕಬೇಕು. ಐದು ದಿನ ಕಂಟಿನ್ಯೂಸ್ ಆಗಿ ಹಾಕಿದ್ರೆ ಖಂಡಿತವಾಗ್ಲೂ ಶೀತ ಕೆಮ್ಮು ಕಡಿಮೆ ಆಗುತ್ತೆ.
ಇವುಗಳಿಂದ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡ್ಬೋದು. ಅಂದರೆ ನಾವು ಮಕ್ಕಳಿಗೆ ಶೀತ ಜ್ವರ ಇದ್ದರೆ ಮಾತ್ರ ಎಲೆ ರಸನ ಕುಡಿಸ್ಬೇಕು ಅಂತೇನಿಲ್ಲ. ಪ್ರತಿದಿನವೂ ನಾವು ಮಕ್ಕಳಿಗೆ ಎಲೆಗ ಈ ಎಲೆಗಳ ರಸ ತೆಗೆದು ಕುಡಿಸೋದ್ರಿಂದ ಮಕ್ಕಳಲ್ಲಿ ರೋಗ ನಿರೋಧಕ ಶಕ್ತಿಯನ್ನು ಜಾಸ್ತಿ ಮಾಡ್ಬೋದು. Okay, thank you friends.